Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ತುಂಬಾ ಉಪಯುಕ್ತವಾದಂತಹದ್ದು ಅಂತ ಹೇಳಬಹುದು. ಏನಪ್ಪ ಅಂದರೆ, ಕೇವಲ 1 ರೂಪಾಯಿ ಶಾಂಪೂಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳಿ ನಾನಿವತ್ತು ತೋರಿಸ್ತಾ ಇದ್ದೀನಿ. ಒಂದೇ 1 ರೂಪಾಯಿ ಶಾಂಪೂಯಿಂದ ನಾವು ಜಾಸ್ತಿ ಖರ್ಚಿಲ್ಲದೆ ಎಷ್ಟೆಲ್ಲ ರೀತಿಯ ಉಪಯೋಗ ಪಡಿಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಆ ಶಾಂಪೂನ ಒಂದು ಶಾಂಪು ತೊಗೊಂಡಿದ್ದೀನಿ. ಯಾವ ಕಂಪ್ನಿದು ಬೇಕಾದರೂ ತೊಗೋಬೋದು, ಇದೆ ಅಂತ ಏನಿಲ್ಲ. ನಾನಿಲ್ಲಿ ಒಂದು ಶಾಂಪೂನ ತೊಗೊಂಡಿದ್ದೀನಿ, 1 ರೂಪಾಯಿ ಶಾಂಪೂ. ನಾನಿಲ್ಲಿ ಒಂದು ಬೌಲಿಗೆ ಶಾಂಪೂನ ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಯೂಸ್ ಆಗಿರೋ ಬ್ರಷ್ಗಳು, ಹಳೆ ಬ್ರಷ್ಗಳಿರುತ್ತಲ್ಲ, ಆ ಬ್ರಷ್ನ ತೊಗೊಂಡ್ಬಿಟ್ಟು ಹಾಗೆಯೇ ಈ ಶಾಂಪೂಗೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಬೇಕು. ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಬ್ರಷ್ನ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ನಂತರ ಇದರಿಂದ ಏನಪ್ಪ ನೋಡಿ, ಬಾಚಣಿಕೆ ತುಂಬಾ ಗಲೀಜಾಗಿರುತ್ತೆ. ನೀವು ಈ ಶಾಂಪೂನ ಉಪಯೋಗಿಸ್ಬಿಟ್ಟು ಜಸ್ಟ್ ಫಟಾಫಟ್ ಅಂತ ಹೇಳಿ ಪಟ್ ಅಂತ ಕ್ಲೀನ್ ಮಾಡ್ಕೋಬಹುದು. ಹೇರಿಗೆ ಡೈ ಮಾಡಿದವಾಗೆಲ್ಲ ಬಾಚಣಿಕೆ ತುಂಬಾ ಗಲೀಜಾಗ್ಬಿಡುತ್ತೆ. ಸೊ ನೀವು ಅಂಥ ಟೈಮಲ್ಲಿ ಅದನ್ನು ಕ್ಲೀನ್ ಮಾಡೋಕ್ಕೂ ಕೂಡ ಬೇಜಾರಾಗ್ಬಿಡುತ್ತೆ. ಅದೇ ನೀವು ಶಾಂಪೂನ ಹೀಗೆ ಬ್ರಷಲ್ಲಿ ಅದ್ಕೊಂಡು ಜಸ್ಟ್ ಈ ಥರ ನೀವು ಮಾಡ್ತಾಯಿದ್ರೆ ಸಾಕು, ಬೇಗ ಅಂದರೆ ಬೇಗ, ಅಷ್ಟು ಬೇಗನೆ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ನಿಮ್ಗೆ ಆಲ್ರೆಡಿ ನಿಮಗೆ ವ್ಯತ್ಯಾಸ ಕಾಣ್ತಿರ್ಬೋದು. ಜಸ್ಟ್ ಒಂದೇ ಒಂದು ಸೆಕೆಂಡಿಗೆ ನಿಮಗೆ ಗೊತ್ತಾಗಿರ್ಬೋದು. ನೋಡಿ, ಕ್ಲೀನ್ ಮಾಡೋಕ್ಕೂ ಕೂಡ ತುಂಬಾ ಗಲೀಜಾದವಾಗ ನಮಗೂ ಕೂಡ ಬೇಜಾರಾಗುತ್ತೆ ಅಲ್ವಾ, ಅಯ್ಯೋ ಯಾರು ಕ್ಲೀನ್ ಮಾಡ್ತಾರೆ ಅಂತ ಹೇಳಿ ನಾವು ಕೂಡ ಆಲಸ್ಯ ಮಾಡ್ತೀವಿ. ಬಟ್ ಈ ಥರ ನೀವು ಶಾಂಪೂನ ಎತ್ಕೊಂಡು ಪಟ್ ಅಂತ ಹೇಳಿ ನೋಡಿ, ಒಂದು ಎರಡೇ ಸರಿ ಈ ಥರ ಮಾಡಿದರೆ ಸಾಕು, ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇಂಥದ್ದಕ್ಕೆಲ್ಲ ಸಮಯನ ನಾವು ಉಳಿತಾಯ ಮಾಡಿಕೊಂಡ್ರೆ ಬೇರೆ ಕೆಲಸ ಮಾಡಲಿಕ್ಕೂ ಕೂಡ ನಮಗೆ ಸಮಯ ಸಿಕ್ಕ ಹಾಗೆ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ಈಗ ನಾವು ಒಂದು ಡ್ರೈ ಆಗಿರೋಂತಹ ಕ್ಲಾತನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ನಾವು ಇದನ್ನು ಒರೆಸ್ಬಿಟ್ರೆ ಮುಗೀತು. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ನಿಮಗೆಲ್ಲ ಈ ಟಿಪ್ಸು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಂತರದಲ್ಲಿ ನಾನು ಆ ಕೆಳಗಡೆ ಏನು ಬೌಲ್ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಆ ನೀರನ್ನು ತೆಗೆದ್ಬಿಟ್ಟು ಬೇರೆ ನೀರನ್ನು ಇಲ್ಲಿ ತೊಗೊಂಡಿದ್ದೀನಿ. ನಂತರ ನಮ್ಮ ಗೋಲ್ಡ್ ಇಯರಿಂಗ್ಸ್ ತೊಗೊಳ್ಳಿ, ಅದನ್ನು ಕೂಡ ನಾನಿಲ್ಲಿ ಹ್ಯಾಂಗಿಂಗ್ಸ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಇಲ್ಲಿ ಎಷ್ಟೇ ನಾವು ಕ್ಲೀನ್ ಮಾಡಿ ಹಾಕ್ಕೊಂಡ್ರೂ ಕೂಡ ಮತ್ತೆ ಮತ್ತೆ ಈ ಕಡೆ ತಿರುಪಲ್ಲಿ ತುಂಬಾ ಕೊಳೆ ಸೇರ್ಕೊಂಡ್ಬಿಟ್ಟಿರುತ್ತೆ. ಅಂಥ ಸಮಯದಲ್ಲಿ ನೀವು ಜಸ್ಟ್ ಈ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಶಾಂಪೂ ಬೌಲನ್ನ, ಅದರಲ್ಲಿ ನೀವು ಅದ್ಕೊಂಡ್ಬಿಟ್ಟು ಜಸ್ಟ್ ಈ ಥರ ನೀವು ಒಂದು ಸ್ವಲ್ಪ ಉಜ್ಜಿದ್ರೆ ಸಾಕು, ಪಳಪಳ ಅಂತ ಶೈನಿಂಗ್ ಬರುತ್ತೆ, ಹಾಗೆ ನೀಟಾಗಿ ಕ್ಲೀನ್ ಕೂಡ ಆಗುತ್ತೆ.
ಹೊಸದ್ರಂತೆ ಕಾಣಿಸುತ್ತೆ ಅಂತಲೇ ಹೇಳಬಹುದು. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಇದು ಕೂಡ ಟಿಪ್ಸು. 1 ರೂಪಾಯಿ ಶಾಂಪೂಯಿಂದ ನಮಗೆ ಎಷ್ಟೆಲ್ಲ ಉಪಯೋಗ ಇದೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಬರೀ ಗೋಲ್ಡ್ ಅಷ್ಟೇ ಅಲ್ಲ, ನಮ್ಮ ಸಿಲ್ವರ್ ಕಾಲ್ ಚೈನು ಕೂಡ ನೀವು ಈ ಥರ ಶಾಂಪೂಯಿಂದ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ನೀಟಾಗಿ ಪಳಪಳ ಅಂತ ಹೊಳೆಯುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಈಗ ಆಲ್ರೆಡಿ ನಾನು ಉಜ್ಜಿದ್ದಾಯಿತು. ಈಗ ಕ್ಲೀನಾಗಿರೋ ನೀರಲ್ಲಿ ಇದನ್ನು ತೊಳೆದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ, ಫುಲ್ ಪಳಪಳ ಅಂತ ಹೊಳಿತಿದೆ ಅಲ್ವಾ? ನೋಡಿ, ಹಿಂದ್ಗಡೆ ಬ್ಯಾಕ್ ಸೈಡ್ ಕೂಡ ಫುಲ್ ಕ್ಲೀನ್ ಆಗಿದೆ. ಇದು ಕೂಡ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಈ ಟಿಪ್ಸ್ ಕೂಡ. ಇನ್ನು ನೆಕ್ಸ್ಟು ಇನ್ನೂ ಕೂಡ ಇದೆಯಲ್ಲ, ನೆಕ್ಸ್ಟ್ ನಾವು ನಮ್ಮ ನೇಲ್ಸನ್ನು ನೀವು ಈ ಥರ ನೋಡಿ ಬ್ರಷಿಂದ ನೀಟಾಗಿ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ. ಕೆಲವೊಂದು ಸಾರಿ ಎಷ್ಟೇ ಕ್ಲೀನ್ ಮಾಡಿಕೊಂಡ್ರೂ ಕೂಡ ಸಣ್ಣ ಪುಟ್ಟ ಗಲೀಜು ಇದ್ದೇ ಇರುತ್ತಲ್ವ, ನೀವು ಇದರಿಂದ ಈ ಥರ ಬ್ರಷಿಂದ ಕ್ಲೀನ್ ಮಾಡಿಕೊಂಡ್ರೆ ಫುಲ್ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ನಿಮಗೆ ಕಾಣಿಸ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಿಮ್ಮ ಕೈಯನ್ನು ಕೂಡ ಈ ಥರ ನೀಟಾಗಿ ನೀವು ತಿಕ್ಬೋದು. ನನಗಂತೂ ತುಂಬ ಇಷ್ಟ. ಸೊ ನಾನಂತೂ ಇದನ್ನು ವೀಕ್ಲಿ ಒನ್ಸ್ ಈ ಥರ ನಾನು ಮಾಡೇ ಮಾಡ್ತೀನಿ. ಈಗ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ. ಫ್ರಿಜ್ಜನ್ನ ನೋಡಿ, ಹ್ಯಾಂಡಲ್ನ ನಾವು ಹೀಗೆ ತೆಗಿತೀವಿ, ಹಾಕ್ತೀವಿ, ಅಲ್ಲಿ ಎಲ್ಲ ಗಲೀಜಾಗಿರುತ್ತೆ. ಹಾಗೆಯೇ ಕೆಲವೊಂದು ಸ್ಟಿಕ್ಕರ್ನೆಲ್ಲ ಅಂಟಿಸಿದವಾಗ ಇಲ್ಲಿ ಕೂಡ ಮಾರ್ಕ್ ಆಗಿರುತ್ತೆ. ಅಂಥ ಟೈಮಲ್ಲಿ ನಾವು ಹಾಗೆ ಒರೆಸಿದ್ರೆ ಅದು ಕ್ಲೀನ್ ಆಗಲ್ಲ. ಸೊ ಈ ಶಾಂಪು ನೀರಿಂದ ನೀವು ಈ ಬ್ರಷ್ಷಿನ ಸಹಾಯದಿಂದ ಈ ಥರ ಫುಲ್ ನೀಟಾಗಿ ಹೀಗೆ ಉಜ್ಜಬೇಕು. ಸ್ವಲ್ಪವೇ ಸ್ವಲ್ಪ ಈ ಥರ ನೀವು ಉಜ್ಜಿದ್ರೆ ಸಾಕು, ಫ್ರಿಜ್ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಬೇರೆ ಕೆಲಸ ಮಾಡುವಾಗ ನಮಗೆ ಇಂಥವೆಲ್ಲ ಸಣ್ಣ ಪುಟ್ಟ ಕೆಲಸಕ್ಕೆ ಕೆಲವೊಂದು ಸರಿ ಟೈಮೇ ಸಿಗೋದಿಲ್ಲ. ಇಲ್ಲ ಅಂದರೆ ಯಾವಾಗಲೂ ಕೂಡ ಸಂಡೇಗೆ ಕಾಯಬೇಕು, ಇಲ್ಲ ತಿಂಗಳಿಗೆ ಒಂದು ಸರಿ ಆಗಲಿ ಅಂತ ಹೇಳಿ ಹಾಗೆ ಕೂಡ ಇಟ್ಕೋತೀವಿ ಈ ಥರ ಕ್ಲೀನಿಂಗ್ಗಳನ್ನು. ಈ ಥರ ನಾವು ಈಸಿ ಈಸಿ ಇರುವಂತಹ ಕೆಲಸಗಳನ್ನು ಬೇಗ ಬೇಗ ಮಾಡಿಕೊಂಡ್ರೆ ಫಟಾಫಟ್ ಅಂತ ಎಲ್ಲ ಕೆಲಸನೂ ಮುಗಿದೋಗುತ್ತೆ. ಆಲ್ರೆಡಿ ನಾನು ಉಜ್ಜಿದ್ದಾಯಿತು. ಒಂದು ಬಟ್ಟೆಯನ್ನು ತಗೊಂಡ್ಬಿಟ್ಟು ಇದನ್ನು ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಫುಲ್ ನೀಟಾಗಿ ಕ್ಲೀನ್ ಆಗುತ್ತೆ. ವ್ಯತ್ಯಾಸ ಆಲ್ರೆಡಿ ನಿಮಗೆ ಗೊತ್ತಾಗ್ತಿರ್ಬೋದು. ವಾವ್ ಅನು ಚೆನ್ನಾಗಿದೆ ಅಂತ ಹೇಳಿ ನೀವೇ ಕಮೆಂಟಲ್ಲಿ ನನಗೆ ತಿಳಿಸ್ತೀರಾ. ಅಷ್ಟು ನೋಡಿ ಫ್ರಿಜ್ ಕೂಡ ಎಷ್ಟು ಚೆನ್ನಾಗಿ ಪಳಪಳ ಅಂತ ಇದೆ ಅಂತ ಹೇಳಿ. ಓಕೆ, ಈಗ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ ಬನ್ನಿ. ನೆಕ್ಸ್ಟ್ ನೋಡಿ, ನಾನು ಇಲ್ಲಿ ಒಂದು ಬೆಳ್ಳಿದು ದೀಪ ತಗೊಂಡಿದ್ದೀನಿ. ಈ ದೀಪ ನೋಡಿ ಎಷ್ಟು ಇದಾಗಿದೆ, ಎಣ್ಣೆ ಎಲ್ಲ ಅಂಟ್ಕೊಂಡು ಅದಕ್ಕೆ ಹೇಗಾಗಿದೆ ಅಂತ ಹೇಳಿ. ನೆಕ್ಸ್ಟ್ ಇದು ಫುಲ್ ಕ್ಲೀನ್ ಆದಮೇಲೆ ಯಾವ ರೀತಿ ಆಗುತ್ತೆ ಕಾದು ನೋಡಿ, ತುಂಬಾ ನಿಮಗೆ ಹೊಸದ್ರಂತೆ ಕಾಣಿಸುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್.
ನೋಡಿ, ತಿಕ್ಕಲಿಕ್ಕೆ ಹೆಚ್ಚಿಗೆ ಶ್ರಮ ಬೇಕಾಗಿಲ್ಲ, ಫಟಾಫಟ್ ಅಂತ ಹೇಳಿ ಎಷ್ಟೊಂದು ಕೆಲಸಗಳನ್ನು ನಾವು 1 ರೂಪಾಯಿ, ಕೇವಲ ಒಂದೇ 1 ರೂಪಾಯಿ ಶಾಂಪೂಯಿಂದ ಬಳಸಿಬಿಟ್ಟು ನಾವು ಎಷ್ಟೆಲ್ಲ ವಸ್ತುಗಳನ್ನು ಕ್ಲೀನ್ ಮಾಡಬಹುದು, ಎಷ್ಟೆಲ್ಲ ನಮಗೆ ಬೆನಿಫಿಟ್ಸ್ ಸಿಗುತ್ತೆ ಅಂತ ಹೇಳಿ ನಿಮಗೆಲ್ರಿಗೂ ಗೊತ್ತಾಗಿದೆ ಅನಿಸುತ್ತೆ. ಓಕೆ, ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಫ್ರೆಂಡ್ಸ್, ನಮ್ಮದು ಇನ್ನೊಂದು ಅನುಶ್ರುತಿ ಕ್ರಿಯೇಟಿವ್ ಝೋನ್ ಅಂತ ರಂಗೋಲಿ ಚಾನಲ್ ಇದೆ. ಅದರಲ್ಲೂ ಕೂಡ ಒಳ್ಳೊಳ್ಳೆ ರಂಗೋಲಿಗಳನ್ನು ನಾವು ಡೈಲಿ 3 ರಂಗೋಲಿನ ನಾವು ಹಾಕ್ತಾ ಇದ್ದೀವಿ. ಡೈಲಿ ರಂಗೋಲಿ, ಸಿಂಪಲ್ ರಂಗೋಲಿ, ಹಾಗೆ ಫೆಸ್ಟಿವಲ್ ರಂಗೋಲಿ, ಹಾಗೆಯೇ ಬಳ್ಳಿ ರಂಗೋಲಿ, ಈ ಥರ ಹಲವಾರು ರಂಗೋಲಿಗಳನ್ನು ನೀವು ಅದರಲ್ಲಿ ನೋಡಬಹುದು. ತುಂಬಾ ಚೆನ್ನಾಗಿದ್ದಾವೆ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ಯಾಕೆ ತಡ, ಈಗಲೇ ಅನುಶ್ರುತಿ ಕ್ರಿಯೇಟಿವ್ ಝೋನನ್ನು ವಿಸಿಟ್ ಮಾಡಿ, ಹಾಗೆಯೇ ಇಷ್ಟ ಆದರೆ ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಆಲ್ರೆಡಿ ಇದನ್ನು ತೊಳೆದಾಯಿತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಮುಂಚೆ ಇದ್ದಿದ್ದಕ್ಕೂ ಇದಕ್ಕೂ ಈಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ ಅನಿಸುತ್ತೆ. ಉಜ್ಜಿ ಆದ ನಂತರ ಕ್ಲೀನಾಗಿರೋ ನೀರಿನಿಂದ ಇದನ್ನು ತೊಳೆದು ಬಿಟ್ಟರೆ ಆಯಿತು. ನೋಡಿ, ಎಷ್ಟು ಪಳ ಪಳ ಅಂತ ಇದೆ ಅಂತ ಹೇಳಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ನಿಮಗೆ ಇಲ್ಲ ಈ ಟಿಪ್ಸ್ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಇದ್ರ ಜೊತೆಗೆ ಇನ್ನೊಂದು ಟಿಪ್ಸನ್ನು ತಿಳಿಸ್ತಾ ಇದ್ದೀನಿ, ಕೊನೆವರೆಗೂ ನೋಡಿ.
ಇಲ್ಲಿ ಗ್ಯಾಸ್ ಬರ್ನರ್ನ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಹಳತಾಗಿರುವಂತಹ ಈ ಬರ್ನರ್ನ ನಾನು ಸುಲಭವಾಗಿ ಅತಿ ಸರಳ ರೀತಿಯಲ್ಲಿ ಮನೆಯಲ್ಲಿ ಹೇಗೆ ಹೊಸದರಂತೆ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಫಸ್ಟ್ ಹೇಗಿದೆ ಅಂತ ಹೇಳಿ, ನೆಕ್ಸ್ಟ್ ಕೊನೆದಾಗಿ ಹೇಗಾಗುತ್ತೆ ಅಂತ ಕೂಡ ಜಾದು ನೀವು ನೋಡಬಹುದು. ನೋಡಿ, ಫಸ್ಟ್ ನೀವು ಇದನ್ನು ಯೂಸ್ ಮಾಡೋಕ್ಕೂ ಮುಂಚೆ ನೋಡಿ ಈ ಥರ ಫಸ್ಟು ಒಂದು ಬೌಲಲ್ಲಿ ನೀವೇನು ಮಾಡಬೇಕು, ಇದನ್ನು ಇಡಬೇಕು. ಸ್ವಲ್ಪ ದೊಡ್ಡದಾಗಿರುವಂತಹ ಬೌಲನ್ನು ತಗೊಳ್ಳಿ. ನಂತರ ಅದಕ್ಕೆ ನೀವು ಬಿಸಿ ನೀರನ್ನು ಹಾಕಬೇಕು. ನೋಡಿ, 1 ಅಥವಾ 1.5 ಗ್ಲಾಸ್ನಷ್ಟು ನೀವು ಬಿಸಿ ನೀರನ್ನು ಇದಕ್ಕೆ, ಕುದಿಯುತ್ತಿರುವಂತಹ ಬಿಸಿ ನೀರನ್ನು ಇದಕ್ಕೆ ನೀವು ಹಾಕಬೇಕಾಗತ್ತೆ. ನಂತರ ನಿಂಬೆ ಹುಳಿಯನ್ನು ನೀವು ಒಂದು ಅರ್ಧ ನಿಂಬೆ ಹುಳಿ ಹಿಂಡಿದ್ರೂ ಸಾಕು. ಬಿಸಿನೀರು ಹಾಕಿದ್ದೀವಲ್ವ, ಸೊ ತುಂಬಾ ಕ್ಲೀನ್ ಆಗುತ್ತೆ. ನೋಡಿ, ಅರ್ಧ ನಿಂಬೆ ಹಣ್ಣನ್ನು ಪೂರ್ತಿಯಾಗಿ ನಾನು ಅದರಲ್ಲಿ ಹುಳಿ ಅಂಶ ಎಷ್ಟಿದೆ ನೋಡಿ ಅದಿಷ್ಟನ್ನು ಕೂಡ ನಾನು ಹಿಂಡ್ಕೊಳ್ತಾ ಇದ್ದೀನಿ. ಈಗ ಈ ಬರ್ನರ್ನ ಕ್ಲೀನ್ ಮಾಡೋಕ್ಕೆ ನೀವು ಅದು ಇದು ಮಾಡಿ ತುಂಬ ಕಷ್ಟಪಟ್ಟಿದ್ದೀರಾ, ತುಂಬ ಕಷ್ಟಪಡಬೇಕಾಗೇ ಇಲ್ಲ. ಅನುಶ್ರುತಿ ಆರ್ಟ್ ಝೋನನ್ನು ನೀವು ಫಾಲೋ ಮಾಡ್ತಿದ್ರೆ ನಿಮಗೆ ಬೇಕಾದಂತಹ ಎಲ್ಲ ವಿಡಿಯೋಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ನೋಡಿ, ನಾವು ಬಿಸಿ ನೀರಿಗೆ ಈಗ ಅರ್ಧ
ಹೋಳಿನಷ್ಟು ಅರ್ಧ ಭಾಗದಷ್ಟು ನಾವು ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಈನೋನ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೋಡಿ ಈ ರೀತಿ ಬಿಸಿ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈನೋ ಪ್ಯಾಕೆಟ್ ಇರುತ್ತಲ್ಲ, ಒಂದು ಫುಲ್ ಪ್ಯಾಕೆಟನ್ನು ನೀವು ಈ ರೀತಿ ಹಾಕಿ. ನೀವು ಬೇಕಿದ್ದರೆ 2-3 ಬರ್ನರ್ನ ಒಂದೇ ಬೌಲ್ನಲ್ಲಿ ಹಾಕಿಬಿಟ್ಟು ಈ ರೀತಿ ಮಾಡಬಹುದು. ಓವರ್ ನೈಟ್ ಇದನ್ನು ಬಿಟ್ಟುಬಿಟ್ರೆ ಸಾಕು, 7ರಿಂದ ಒಂದು 8 ತಾಸು ಇದನ್ನು ಹೀಗೆ ಅದನ್ನು ನಾವು ನೀರು, ನಿಂಬೆ ಹುಳಿ ಹಾಗೆಯೇ ಈನೋ ಪ್ಯಾಕೆಟನ್ನು ಹಾಕಿಬಿಟ್ಟು ನೀವು ಈ ಥರ ಬಿಟ್ಟರೆ ಸಾಕು. ಅದರಲ್ಲಿರುವಂತಹ ಕೊಳೆಯೆಲ್ಲ ಆಲ್ರೆಡಿ ಬಿಟ್ಕೊಂಡಿದೆ. ನೀವು ನೋಡ್ತಿರ್ಬೋದು ಮುಂಚೆ ಹೇಗಿತ್ತು ಈಗ ಹೇಗಿದೆ ಅಂತ ಹೇಳಿ. ಸೊ ಆಲ್ರೆಡಿ ನಮಗೆ ಅರ್ಧ ಭಾಗದಷ್ಟು ಇದು ಕ್ಲೀನ್ ಆಗಿದೆ. ಇನ್ನು ಅರ್ಧ ಭಾಗದಷ್ಟು ಜಸ್ಟ್ ಬರ್ನರ್ನ ನಾವು ನೋಡಿ ಈ ರೀತಿ ಸ್ಪಾಂಜನ್ನು ತೊಗೊಂಡ್ಬಿಟ್ಟು ಹೀಗೆ ಕ್ಲೀನ್ ಮಾಡಿದರೆ ಆಯಿತು, ಪೂರ್ತಿ ನೀಟಾಗಿ ಹೊಸದರಂತೆ ಕ್ಲೀನಾಗಿ ಬಿಡುತ್ತೆ. ನೋಡಿ, ಈಗ ಸ್ಕ್ರಬ್ಬರ್ನ ತೊಗೊಂಡ್ಬಿಟ್ಟು ಫುಲ್ ನೀಟಾಗಿ ನಾನಿಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಾವೇನು ನೀರನ್ನು ರೆಡಿ ಮಾಡ್ಕೊಂಡಿದ್ವಲ್ಲ ನಿನ್ನೆ, ಅದನ್ನು ಹಚ್ಬಿಟ್ಟು ನೀವು ಕ್ಲೀನ್ ಮಾಡಬಹುದು. ನಂತರ ಅದು ಅದರಲ್ಲಿರುವ ಅಂಶ ಎಲ್ಲ ಹೋಗಿದೆ ಅಂದರೆ ನೀವೇನು ಮಾಡಿ, ಈ ರೀತಿ ಟೂತ್ ಬ್ರಷನ್ನು ತೊಗೊಂಡ್ಬಿಟ್ಟು ಪೇಸ್ಟು ಅಥವಾ ಸೋಪ್ ಪೌಡರ್ ಯಾವುದೇ ನಿಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇರುತ್ತೆ ನೋಡಿ, ಅದನ್ನು ಹಚ್ಬಿಟ್ಟು ಫುಲ್ ನೀಟಾಗಿ ಹೀಗೆ ನೀವು ಕ್ಲೀನ್ ಮಾಡ್ಕೋಬಹುದು. ಇದರಿಂದ ಕೂಡ ತುಂಬಾ ನೀಟಾಗಿ ಕ್ಲೀನಾಗಿ ಬಿಡುತ್ತೆ. ನೀವು ಹೆಚ್ಚಿಗೆ ಶ್ರಮ ಪಡಬೇಕಾಗೇ ಇಲ್ಲ. ಓವರ್ ನೈಟ್ ಇದನ್ನು ಬಿಟ್ಬಿಟ್ರೆ ಆಲ್ರೆಡಿ ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ಆಲ್ರೆಡಿ ಕ್ಲೀನ್ ಆಗಿಬಿಟ್ಟಿರುತ್ತೆ. ನೋಡಿ, ಈಗ ಎಷ್ಟು ಚೆನ್ನಾಗಿ ನೀವು ಕ್ಲೀನಾಗಿರೋದನ್ನು ಗಮನಿಸಬಹುದು. ನೋಡಿ, ಫಟಾಫಟ್ ಅಂತ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ಅಂತ ಹೇಳಿ ನೀವು ಗಮನಿಸ್ತಿರ್ಬೋದು ಇವಾಗ. ನೋಡಿ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ, ಯೂಸ್ ಆಗುತ್ತೆ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರೋರು ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಂದ್ಸರಿ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿ, ನಾನೀಗ ಸೋಪ್ ಪೌಡರು ಹಚ್ಚಿಬಿಟ್ಟು ಪೂರ್ತಿ ಸ್ಕ್ರಬ್ಬರಿಂದ ಇದನ್ನು ಹೀಗೆ ಉಜ್ಜುತ್ತಾ ಇದ್ದೀನಿ. ನೋಡಿ, ಹೊಸ ಬರ್ನರ್ ಥರ ಈಗ ಕಾಣ್ತಾ ಇದೆ ನಿಮಗೆ ಅಲ್ವಾ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಇದಾದ ನಂತರ ನೀವು ಕ್ಲೀನಾಗಿರುವಂತಹ ನೀರಿನಲ್ಲಿ ಇದನ್ನು ನೀಟಾಗಿ ವಾಶ್ ಮಾಡಬೇಕು. ಕ್ಲೀನಾಗಿರುವ ನೀರಿನಲ್ಲಿ ನೀವು ವಾಶ್ ಮಾಡಾದ ಮೇಲೆ ಇದು ಡ್ರೈ ಆಗಲಿಕ್ಕೆ ಅಂತ ಹೇಳಿ ಒಂದು ಡ್ರೈ ಕ್ಲಾತಲ್ಲಿ, ಒಂದು ಒಣ ಬಟ್ಟೆಯಲ್ಲಿ ಇದನ್ನು ನೋಡಿ ಹೀಗೆ ಒರೆಸ್ಬಿಟ್ಟು ನಂತರ ಸ್ವಲ್ಪ ಹೊತ್ತು ಬಿಡಿ, ಅದರಲ್ಲಿ ನೀರಿನ ಅಂಶ ಎಲ್ಲ ಹೋಗಾದ ಮೇಲೆ ನೀವು ಯೂಸ್ ಮಾಡಬಹುದು. ಹಾಗೆಯೇ ಈ ಹೋಲ್ಸ್ ಇದೆಯಲ್ಲ, ಅವುಗಳನ್ನು ಕೂಡ ನೀವು ಒಂದು ಕಡ್ಡಿಯ ಸಹಾಯದಿಂದ ಅಥವಾ ಒಂದು ಸೂಜಿಯ ಸಹಾಯದಿಂದ ಪೂರ್ತಿ ಇದನ್ನು ಕ್ಲೀನ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಗ್ಯಾಸ್ ಕೂಡ ತುಂಬ ದಿನಗಳವರೆಗೂ ಕೂಡ ಬರುತ್ತೆ. ಹಾಗೆಯೇ ಕ್ಲೀನಾಗಿ ಉರಿ ಬರುತ್ತೆ, ಕೆಂಪು ಕೆಂಪು ಉರಿ ಬರೋದಿಲ್ಲ. ಹಾಗೆಯೇ ಈ ಬರ್ನರ್ ಕೂಡ ನೋಡಿ ಎಷ್ಟು ಹೊಸದರಂತೆ ಕ್ಲೀನ್ ಆಯಿತು ಅಂತ ಹೇಳಿ.
ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೀವು ನೋಡ್ತಾ ಇರ್ಬೋದು ಈಗ ಡಿಫ್ರೆನ್ಸ್ ಹಳೇದು ಹೇಗಿತ್ತು, ಹಾಗೆಯೇ ನಾವು ಕ್ಲೀನ್ ಮಾಡಿದ ನಂತರ ಈಗ ಹೇಗಾಗಿದೆ ಅಂತ ಹೇಳಿ ಹೊಸದ್ರಂತಾಗಿದೆ ಅಲ್ವಾ? ಓಕೆ, ಹಾಗಾದರೆ ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ನೋಡಿ, ಬಿಫೋರ್ ಹೇಗಿದೆ ಹಾಗೆ ಫೈನಲ್ ರಿಸಲ್ಟ್ ಹೇಗಾಗಿದೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು ಇವಾಗ. ಸಿಗೋಣ ಹಾಗಾದರೆ ಇಂಟ್ರೆಸ್ಟಿಂಗ್ ಹಾಗೇನೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.